ಹಾಯ್ ಎಲ್ಲ ನಮಸ್ಕಾರ, Jaanu Kannada vlogsಗೆ ಸ್ವಾಗತ. ನನ್ನ ಮಗಳಿಗೊಂದು ಇವತ್ತು Challenge ಕೊಟ್ಟಿದ್ದೀನಿ. ಅದು ಏನಪ್ಪ ಅಂದರೆ ನನಗೆ ಮೇಕ್ಅಪ್ ಮಾಡಬೇಕು, ಅದೇ ಅವಳ ಚಾಲೆಂಜು. Challenge ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಳೆ. ನೋಡೋಣ ಯಾವ ಥರ ನನಗೆ ಮೇಕ್ಅಪ್ ಮಾಡ್ತಾಳೆ ಅಂತ. ಒಂದು ನಿಮಿಷ. ಹೆಂಗೆ ಮಾಡ್ತೀಯ ಹೇಳು,
ಮೇಕ್ಅಪ್ ಮಾಡ್ತೀನಿ.
ಹೆಂಗೆ ಮಾಡ್ತೀಯ? ಅಮ್ಮಂಗೆ ಮೇಕ್ಅಪ್ ಮಾಡ್ತೀಯಾ?
ಹ್ಞೂ
ಹ್ಞೂ, ನೋಡೋಣ ಹೆಂಗೆ ಮಾಡ್ತೀಯ ಅಂತ.
ಹ್ಞೂ ಹ್ಞೂ
ಏನೇನು ಪ್ರಾಡಕ್ಟ್ಸ್ ಕೊಟ್ಟಿದ್ದೀನಿ ಅಂದರೆ, ಇದೊಂದು ಪಾಂಡ್ಸ್ ಕೊಟ್ಟಿದ್ದೀನಿ, ಪಾಂಡ್ಸ್ ಕ್ರೀಮು.
ಅಮ್ಮ ಅಮ್ಮ
ಆಮೇಲೆ ಇದೊಂದು ಕಾಂಪ್ಯಾಕ್ಟ್, ಆಮೇಲೆ ಒಂದು ಲಿಪ್ಸ್ಟಿಕ್ ಕೊಟ್ಟಿದ್ದೀನಿ. ಆಮೇಲೆ ಇವೆರಡು ಹಚ್ಚೋದು ಡೌಟ್ ಇದೆ, ನೋಡೋಣ ಹಚ್ತಾಳ ಏನೋ ಅಂತ. ಆಮೇಲೆ ಇದೊಂದು ಲಿಪ್ ಆಯಿಲ್, ಲಿಪ್ ಬಾಮ್ ಕೊಟ್ಟಿದ್ದೀನಿ. ನೋಡೋಣ, ಇವು ನಾಲ್ಕು ನಾಲ್ಕು ಐಟಮ್ ಐದು ಐಟಮ್ ಕೊಟ್ಟಿದ್ದೀನಿ, ನೋಡೋಣ. ಇವೆರಡು ಸ್ಕಿಪ್ ಮಾಡ್ತೀನಿ, ಅವಳು ಹಚ್ಚ ಹಚ್ಚಕ್ಕೆ ಬರಲ್ಲ, ಅದು ಸ್ಕಿಪ್ ಮಾಡ್ತೀನಿ, ನೋಡೋಣ.
ಇದು ಹ್ಞೂ
ಕ್ರೀಮು, ಆಮೇಲೆ
ಹ್ಞೂ
ಅದೇನು ಪೆನ್ಸಿಲ್, ಐಬ್ರೋ ಪೆನ್ಸಿಲು, ಹ್ಞೂ.
ಪೆನ್ಸಿಲ್, ಲಿಪ್ಸ್ಟಿಕ್,
ಆಮೇಲೆ ಲಿಪ್ ಬಾಂಬು, ಆಮೇಲೆ ಅದು ಲಿಪ್ಸ್ಟಿಕ್ಕು, ಆಮೇಲೆ ಹ್ಞೂ, ಆಮೇಲೆ ಹಣೆಬೊಟ್ಟು, ಹ್ಞೂ, ಆಮೇಲೆ ಅಷ್ಟೇನಾ?
ಪೌಡರ್, ಅಂದೆ.
ಫಸ್ಟ್ ಏನು ಅಷ್ಟೇ? ಹ್ಞೂ, ಮುಚ್ಚು, ಸಾಕು, ಮುಚ್ಚು ಮುಚ್ಚು.
ಈಗ ಯಾವುದು ಚೆನ್ನ? ಹೌದಾ?
ಆಯ್ತಾ?
ಈಗ ಓ ಹೊಸ
ಇಲ್ಲ ಇಲ್ಲ ಹೊಸ ಇಲ್ಲ. ಹ್ಞೂ, ಪೌಡ್ರು.
ಫೋಟೋ.
ಹ್ಞೂ,
ಹ್ಞೂ
ಆಯಿತಾ? ಹ್ಞೂ ಹ್ಞೂ, ಐಬ್ರೋ ಪೆನ್ಸಿಲ್ ತಗೊಂಡಿದ್ದಾಳೆ.
ಇಲ್ಲಿಗೆ ಇಲ್ಲಿ
ಹ್ಞೂ ಹ್ಞೂ ಹ್ಞೂ, ಈಗ ಲಿಪ್ ಬಾಂಬ್ ತಗೋ.
ಈಗ ಯಾವುದು ಚೆನ್ನ? Lip balm. ಹ್ಞೂ ಹ್ಞೂ
ಹ್ಞೂ
ಈಗ ಯಾವುದು ಚೆನ್ನ?
ಹ್ಞೂ, ಈಗ ಲಿಪ್ಸ್ಟಿಕ್ಕು. ಬಾರ ಮೇಲೆ ಮೇಕಪ್ ಮಾಡ್ತಾಳೆ ನೋಡ್ಬಾ. ಹ್ಞೂ,
ಮೇಕಪ್ ಮಾಡ್ತಿದ್ದೀರಿ, ಮಾಡ್ಬಾರ್ದು.
ಅಲ್ಲೇ ಅಲ್ಲೇ
ನೀಟಾಗಿ ಇಟ್ಕೊಂಡು ತೋ ನೀಟಾಗಿ ಹಚ್ಬೇಕು.
ಮೇಕಚ್ಚವ. ಹ್ಞೂ.
ಅಲ್ಲೇ ಮತ್ತೆ ಅದಕ್ಕೆ ನೀನು ನಾನು
ಅಯ್ಯೋ, ಈ ಸೊಡ್ಡೆ ಸೊಡ್ಡೆ ಮಾಡ್ಕೊಂತೈತಲ್ಲ ಮಗ.
ಅಯ್ಯೋ,
ಹ್ಞೂ, ಹಚ್ಚು ನೀನು ಮೇಕಪ್ ಮಾಡು.
ಈಗ ನಂಗೆ ಗೊತ್ತಕ್ಕೆ ಬರೋ ಹಚ್ಕೊ ನೀನು. ಇಲ್ಲ.
ಸರಿ, ಅವೆಲ್ಲ ಗೊತ್ತು ಬಿಡು, ಚೆನ್ನಾಗಿ ಹಾಕಿದ್ದು.
ಫೈನಲಿ ಹಿಂಗೆ ರೆಡಿ ರೆಡಿ ಮಾಡಿದ್ಲು ನನ್ನ ಮಗಳು. ಲಿಪ್ಸ್ಟಿಕ್ ಮಾತ್ರ ಹಚ್ಚಕ್ಕೆ ಬರಲಿಲ್ಲ.
ಹ್ಞೂ, ಸಾಕು.
ಗುಡ್ ಗರ್ಲ್ ಮಗಳೇ. ಹೈ ಫೈ ಕೊಡು, ಹೈ ಫೈ.
I said
ಹ್ಞೂ ಕೊಡಿ. Challenge challenge done done done.
done done done.